ನಂದು ಅಳಿಯಂದು ಒಂದು ಇತ್ತು ಕೇಳು ಮಾರ್ರೆ ಅಂದೇಳಿ ಏನು ಕೇಳಿ ನಂಗೆಲ್ಲ ಕೆಮ್ಮು ಕತ್ತ ಮಾರ್ರೆ, ಧರ್ಮಕ್ಕೆಲ್ಲ ಯಾರು ಮಾಡಿ ಕೊಡ್ತಾರೆ ಕೇಳಿ.
ಹಾಂ
ಅದಕ್ಕೊಂದು ದುಡ್ಡು ಅಂತ ನಾ ಮಾಡ್ತೇನೆ ಮಾರ್ರೆ. ಏ ದುಡ್ಡು ಎಂತ ಮಾಡ್ತಂದಳಿ ಕಡೆ ಊರಾಗ ಎಲ್ಲರ ಹೆಸರು ಹೇಳ್ತಾ ಬಂತಲ್ಲ ದಿನ ಆ ಕಡೆ ಬಾಯಿ ಕಪ್ಪಿ ಕುಡ್ಕೊಂಡಲ್ಲಿ ಅಂತದ ಹೇಳುವುದು ಕಡೆ ಗುಂಡನ ಹತ್ರ.
ಹೌದು. ನಮಸ್ಕಾರ ಮಾರ, ನಮಸ್ಕಾರ.
ಹೌದೌದು, ಅದಕ್ಕೆ ಹೇಳದ.
ಸಾವಾಸ ಬೇಡ ನಮ್ಗೆ, ಸಾವಾಸ ಬೇಡ
ಹೌದೌದು, ಗುಂಡು ಗುಂಡನ ಹತ್ರ ಅದು ಹೇಳದ. ನಾನು ಹೇಳ್ದೆ ನಾ ಹೇಳ್ದೆ ಅದಕ್ಕೆ ನಾನು ಬೇಡ ಬಿಡಿ, ಅದು ಬೇಡ ಬಿಡಿ, ಬೇಡ ಬೇಡ, ಅದಾಯ್ತಲ್ಲ.
ಬೇಡ ನಮ್ಗದು. ದೇವಾಡಿಗಿರೋದು ಕೊಡೋಕೆ
ಇದೊಂದು ಕಾಣಿ, ಇದು ಇನ್ನೊಂದು ಚಾನ್ಸ್ ಇದ್ರಲ್ಲಿ ಇದು ಐದು ಇದು ಜೆಂಟ್ಸ್ ಐದಿರ್ ನಾನು ಅದೇ ನಂಗೆ ಫಸ್ಟ್ ಮಾಡಿ ಕೊಡಿ ಅಡ್ಡಿಲ್ಲ.
ಹಾಂ,
ಐದನ್ನು ಒಂದು ಲೇಡೀಸ್ ಇತ್ತು ನಮ್ಮ ರಿಲೇಷನ್ ಮಾಡು ಕೈ ಮಾಡಿ ಕೊಡು ದುಡ್ಡು ಮಾಡು, ದುಡ್ಡು ಕೊಡು.
ನಿಮ್ಮ ರಿಲೇಷನ್ ನಿಮ್ಮ ರಿಲೇಷನ್.
ಹೌದು, ಅದಂದ್ರೆ ಬಂದ್ರೆ ಯಾರಿಗೆ ಅಂತ ಗೊತ್ತಾಗ್ತಿಲ್ಲ.
ಹಾಂ ಹಾಂ ಹಾಂ. ಎಷ್ಟು ಕಲ್ತಿದ್ದಾರೆ?
ಬಿ ಕಾಮ್ ಆಯಿತು, ಡಿಗ್ರಿ ಆಯಿತು, ದುಡ್ಡು ಆಯಿತು.
ಎಲ್ಲಿ ಮನೆ? ಎಲ್ಲಿ
ಇಲ್ಲಿ
ಎಲ್ಲಿ ಕಟ್ಟಿಯ ಅಂದ್ರೆ ಅಪ್ಪ ನಿಮ್ಮ ಮನೆ ನಮ್ಗೆ ಒಂದು ಕೊರಡಿಗೆ ಇಲ್ಲಿ ಒಂದು ಬರ್ತತ್ತ, ಮತ್ತೆ ಎಲ್ಲ ಗಿಂಜ ಇಲ್ಲೇ ಆಯ್ತಂದ್ರೆ ಅರ್ಥ ಆಗಲ್ಲ.
ಅಪ್ಪ ಮನೆ ನಮ್ಮನೆ. ಹಾಂ,
ಹಂಗೆ
ಅದನ್ನ ಎಲ್ಲಿ ಕಟ್ಟಿ ಊರಿನ ಹೇಳಿ.
ನಮಗೆ ಎಣುತ್ತೆ.
ಮತ್ತು ಅದು ನಮ್ಮ ಪೈಕಿ ಅಂದು ಯಾರಿಗೂ ಗೊತ್ತಾಗ್ತಿಲ್ಲ, ಬಂದ್ರೆ ಯಾರೊಂದು ಗೊತ್ತಾಗ್ತಿಲ್ಲ.
ಹಾಂ,
ಅವಳಿಗೂ ಹೇಳ್ತೀನಿ ಪೈಕಿ ಅಂದು ಹೇಳ್ಬೇಡ, ಹಾಂ, ಯಾರಿಗೂ ಗೊತ್ತಾಗ್ತಿಲ್ಲ.
ಹೌದಾ? ಹೌದು, ಅವಕಾಶ ಹೆಂಗೆ ಅಂತಂದು
ಮತ್ತೆ ನಾವು ಅವಕಾಶ ನಾ ಮತ್ತೊಂದು ನಾವು ಅನ್ಯ ತಡ ನಾವು ಅದಕ್ಕೆ ನಿಮ್ಮದು ಫೋನಾಗೆ ನಾ ಇವತ್ತಿನವರೆಗೆ ಮಾತಾಡ್ಲ.
ಅಲ್ಲಲ್ಲ ಅಲ್ಲ, ನಿಮ್ಮ ನಿಮ್ದು ನಂಗೆ ಪಕ್ಕ ಗೊತ್ತಿಲ್ಲ ಅಂದ್ರೆ ನಿಮ್ಮ ಹತ್ರ ಗುಟ್ಟೆ ಗೊತ್ತಿಲ್ಲ ಅದನ್ನು ನಾನು.
ಹಾಂ ಹಾಂ, ಇನ್ನೊಂದು ಹೇಳ್ದೆ. ಹಾಂ ಹಾಂ, ಊಟ ಗೊತ್ತಿಲ್ಲ. ನಾ ಇವತ್ತವರೆಗೆ ಎಂಥವ್ರು ಇತ್ತ ಎಲ್ಲರೂ ಆಯ್ತಲ್ಲ.
ಇಲ್ಲ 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 ಇಲ್ಲ
ಹಂಗೆ ಹೇಳಿದ್ರೆ ವಿನೋದ ಇಷ್ಟೊತ್ತಿಗೆ ಹತ್ತು ಜನಕ್ಕೆ ಗೊತ್ತಾಗ್ತಿತ್ತು.
ಇಲ್ಲ, ದೇವರನ್ನು ನಾನು ನಂಬುದಿಲ್ಲ.
ಅದೇ ನಾನು ಎಂತ ಗೊತ್ತ ನನ್ನ
ಮತ್ತೆ ನಿಮ್ಮ ಇವ ಅಶೋಕ್ ಪೂಜಾರೊತ್ತಿಗೆ ಅವ ಅನ್ನಲ್ಲ, ಅವ ಪೀಠ ಅಂತ ಕರ್ಕೊಂಡು ಹೋದ.
ಯಾರು ಗಮ್ಮತ್ತಿಲ್ಲ ಇಲ್ಲಿ ಪಿ ಡಿ ಒ ಇವನಿಗೆ ಕ್ಲೋಸ್.
ಅಲ್ಲ ಹೌದು, ಅಶೋಕ್ ಪೂಜೆ ಮಾಡ್ಕೊಂಡು ಹೋದಕ್ಕಂತ
ಹೌದು, ನಮ್ಗೆ ಎಂತ ಗೊತ್ತಾ, ಪಿ ಡಿ ಒ ಪೂಜೆ ಪೈಕಿ ಪೈಕಿ.
ಒಳ್ಳೆ ಇತ್ತು ಪೈಕಿ.
ಹಾಂ
ಇವ ಪೀಡನ್ ಕರ್ಕೊಂಡು ಹೋದ. ಅಷ್ಟೊತ್ತಿಗೆ ಅವನಿಗೆ ಗೊತ್ತಾಯ್ತು, ಈಗ ಈ ಕ್ಯಾಂಡಿಡೇಟ್ ಬಗ್ಗೆ ಗೊತ್ತಿತ್ತು, ಇವ್ ಎಂಟು ಕೊಡ್ತೀಯಲ್ಲ ಈಗ ಏನು ಇಟ್ಕಣಿ ಅಂತದ್ದು ಎಲ್ಲ ಗೊತ್ತಿತ್ತು.
ಹಾಂ ಹಾಂ,
ನಾಳೆ ಇದನ್ನ ನಾನು ಹುಣ್ಣರಕ್ಕೆ ಬಂದರು ಓ
ಈಗ ನೀವು ಎಂತ ಮಾಡಿ
ಅಲ್ಲ, ಇದೀಗ ಅವ ಅವನ ಎಷ್ಟು ಕೊಟ್ಟು
ಪ್ರಸಾದ್ ಬಾಯಿ ಹಾಂ ಹಾಂ ಎಲ್ಲಿದ್ರಿ? ಫ್ರೀ ಇದ್ರ್ಯಾ? ಸರ್ ಬಂದು ಫೋನ್ ಮಾಡಿ. ಸುಮ್ಮನೆ ಎಂತ ಇಲ್ಲ. ಅಲ್ಲ, ಗಣೇಶಣ್ಣ ಏನೋ ತಗೊಂಡ್ರ ಅಂದ್ರೆ ಅದಕ್ಕೆ ಏನ್ ಬೇಡ ಸೀನ.
ಅವ್ ಬಾಯ್
ನೀವು ಎಲ್ಲ ವಿಡಿಯೋ ಬಿಟ್ಟು ಮತ್ತೆ ಯಾರಿಗೂ ಗೊತ್ತಿಲ್ಲ. ನಾವು ಒಂದು ಹೇಳಿದೆ ಎಲ್ಲ ನೀವು ಹೇಳ್ದಲ್ಲ ಎಂತ ಮಾರ ಹೆಂಗ್ ಯಾರ ಹತ್ರ ಮಾತಾಡ್ತಾರೆ.
ಒಂದ್ಸತಿ ಕಟ್ ಮಾಡಿದೆ ನಾನು.
ನನ್ನ ಹೆಂಡತಿ ಮನೆ ಬಿಟ್ಟು ಹಾಕಿದ್ದು ಗೊತ್ತಿಲ್ಲ ಮಾರ ಕಿರಣ್ ಅಂತ ನೀವು ಒಂದು ಹೇಳಿ.
ಅಲ್ಲ
ಹೌದು, ದೇವರನ್ನೇ ಹೇಳುದು, ನಂಗೆ ಪ್ರಮಾಣ ಮಾಡಿ ಹೇಳಿ.
ಹೌದು ಹೌದು ಮಾರ್ರೆ,
ಹಾ, ನೀವು ಇತ್ತಲ್ಲ ನನ್ನ ವಿಷಯ ಎಲ್ಲರೂ ಮೆಟ್ಟು ತಗೊಂಡು ಹೊಡಿನಿ.
ನಿಮ್ದು ನಿಮ್ದು ಸರಿ, ನಿಮ್ದು ಸರಿ.
ಹಾ, ಮೆಟ್ಟು ತಗೊಂಡು ನಾ ಇನ್ನೊಬ್ರಿಗೆ ಹೆಲ್ಪಕ್ಕೆ ಅಂತ ಹೇಳ್ತೀನಿ.
ಓಕೆ,
ಆಯ್ ಈಗ ನಾವೇ ಹಾ ಹಾ ಹಾ
ನಾನೀಗ ಕಣೆ ಒಂದು ನೇಮಕ ಇದು ಅಪ್ಲಿಕೇಶನ್ ಕೊಡ್ತೇವೆ, ಒಂದನೇ ತಾರೀಕುವರೆಗೆ ಅಪ್ಲಿಕೇಶನ್, ಅದೊಂದು ಪ್ರಕ್ರಿಯೆ ಮುಗೀಲಿ.
ಹಾ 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 ಹಾ
ನಮ್ಗೆ ಎಂತಕ್ಕೂ ಈಗ ನಾವು ನೇರನೇ ಮಾಡಿಕೊಟ್ಟಿದ್ವಿ, ಯಾವುದು ಬೇಡ ನಮ್ಗೀಗ.
ಹಾ ಹಾ
ಉಡುಪಿಯಲ್ಲಿ ಡಿ ಆರ್ ಮತ್ತೆ ಎಕ್ಸಾಮ್ ಮಾಡುವವರು ಒಂದು ಗ್ರೀನ್ ಸಿಗ್ನಲ್ ಸಿಕ್ಕು ಹೇಳ್ತೇನೆ.
ಹಾ ಈಗ ನಮ್ದೀಗ ಹುಡುಗಿದು ಒಂದು ತಗೊಂಡ್ ಕೊಡುದಲ್ಲ.
ನಮ್ಗೆ ಅಲ್ಲಿ ಗ್ರೀನ್ ಸಿಗ್ನಲ್ ಹುಡುಗಿನ ಅಲ್ಲ ಹೇಳಿ.
ಹಾ,
ಈಗ ನೀವು ಇವ ಹಾಕ್ತಾ ಇವ ಹಾಕಿ
ಇವ ತಕ ಬಂದ ಆಯ್ತು. ಇವ ತಕ ಬಂದು ನಿನ್ನೆ ಫೋನ್ ಮಾಡಿದ, ಅದಕ್ಕೆ ನಿಮ್ಗೆ ಮಾಡದ್ ನಾನು.
ಹೌದಾ?
ಹಾ, ಅವ ಏನ್ ಕೊಡ್ತೀನಿ
ಹಾ, ಇವ ಎಷ್ಟು ಕೊಡು ಕ್ರೆಡಿಟ? ಎಂಟು ಕೊಟ್ಟರೆ ಸಾಕತ್ತಿಲ್ಲ, ಜಾಸ್ತಿ ಐತಿ ಈಗ. ಹತ್ತು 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 ಹೇಳಿ. ಅಲ್ಲಲ್ಲ ಹತ್ತು ಅಲ್ಲ, ಅದು ಎಂತ ಐತಿ ಎಂತ ಐತಿ ಸರಿ ಕೇಳಿ.
ಒಂಬತ್ತು ಇರ್ಲಿ. ಹಾ
ಅದು ಈಗ ನಾನು ಹೇಳೋಕ್ ನಂಗೆ ಟೈಮ್ ಬೇಕು. ನಾನು ಅಲ್ಲಿ ಗ್ರೀನ್ ಸಿಗ್ನಲ್ ಸಿಕ್ಕರೆ ಮಾತ್ರ ನಿಮ್ಗೆ ಅಂತ ಅಲ್ಲಿ ಎಂತ ಐತಿ ಗರ್ಜೆ ಐದು ಹತ್ತು ಹುಡುಗಿ ಮಾತಾಡೋ ಅವ್ರು ಮಾತಾಡೋ ಕಳ್ಸರಿ ವರ್ಷ ಕೂತಲ್ಲಿ ಉಳಿಸ್ಕೆ ಅವು ಅವಕ್ಕೀಗ ಅವು ಕಳ್ಸಲ್ಲಿ ಹೇಳಿದ್ರು, ಅವ್ನು ನಿನ್ನ ಪರವಾಗಿ ಬ್ಯಾಟ್ರಿ ಈ ಮಾತಾಡ್ತಾರೆ ನಮ್ಗೊಂದು ಸೀಟ್ ಕೊಡ್ತೀವಿ ಅಂದಲ್ಲಿ ಹೇಳಿದ್ರು.
ಹಾ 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 ಇಲ್ಲ, ಅದು ಕೊಡ್ಕೆ ಬಿಡಿ.
ಈಗ ಅವು ಸೀಟ್
ಮೊನ್ನೆ ಅವ್ರು ಉಳ್ಸುದ್ದಲ್ಲ, ನಿಮ್ಮನ್ನು ಉಳ್ಸುದ್ದು ಅವರೇ.
ಹೌದು ಹೌದು, ನಂದಿಕೇಶ್ವರ ಅವರು.
ಹೌದು, ನಾ ಬೈಂದಲ್ಲ
ಹಾ, ನೀವು ಬಂದಿರಲ್ಲ. ಹಾ, ಆ ಮಾತು ಬಂದಿದ್ರೆ ಹಾ ಕೂಗದ್ದು ಅವು ಏಟ್ ಕೂಗದ ಕಡೆ ಏಟ್ ಸುಮ್ಮನೆ ಸ್ಕೂಲ್ ನನ್ ಬೋರ್ಡ್ ಯಾರು ನಮಗೆ ಕೊಡ ನೀನು?
ಇಲ್ಲಿ ಮಾಯ ಎಲ್ಲ ಕೂಗುತ್ತಲ್ಲ ಮಾಯ. ಹಾ, ಅವ ನನ್ನ ಫ್ರೆಂಡ್ ಅವ, ಆ ಮೆಡಿಕಲ್ ರೆಪ್ ಆಗಂಡ.
ಹಾ ಹಾ ಆಗಂಟ ಆಗಂಟಲ್ಲ ಅವ್ರಿಗೆ ಕೊಟ್ಟೆ ಎಲ್ಲ ಇದು ಮಾಡ್ತಾರೆ, ನೀವೆಲ್ಲ ಇದು ಮಾಡಿದ್ರೆ
ಹಾ ಹಾ ಆದ್ರೆ ನನ್ನ ಬತ್ತೆ ವಾರ ವಾರ ಇಲ್ಲ, ಇಲ್ಲಿ ಬತ್ತ.
ಹಾ ಹಾ ಹಾಗೆ ಆ ಮಕ್ಕಳು ನಮ್ ಜೀವ ಜೀವ ಅವು ಒಂದು ಸೀಟ್ ಕೊಟ್ಟು ಅವು ಸೀಟೆ ಅದನ್ನ ನಾನು ಹೇಳಿದೆ ಹೇಳಿದೀಗ ಒಂದು ಸೀಟ್ ಅದನ್ನ ಇದು ಮಾಡಿ ಇಟ್ಟಿದ್ದೆ.
ಹಾ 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 ಹಾ
ಅದನ್ನೇ ನಾನು ನಿಮ್ಗೆ ಅದು ಅಲ್ಲಿ ಸರ್ ನನ್ಗೆ ಅಲ್ಲಿ ಮಾತಾಡ್ತೀನಿ. ಅಲ್ಲಿ ಈಗ ಅಪ್ಲಿಕೇಶನ್ ಎಲ್ಲ ಆಯ್ತಲ್ಲ, ಅಲ್ಲಿ ನಂಗೂ ಒಂದು ಎಕ್ಸಾಮ್ ಮತ್ತೆ ಡಿ ಆರ್ ಮಾತಾಡಿ ಅದು ಒಂದು ಹೊತ್ತು ರೆಡಿ ಮಾಡ್ಕೊಂಡು ಹೊತ್ತು ರೆಡಿ ಮಾಡ್ಕೊಂಡು ಇದು ಹಾ ಇದು ಹಾಕಿ ನಾವ ಹಾಕಿ ಲೇಡಿ ಒಂದು ಹಾಕಿ ಇಡಿ, ಐನೂರು ರೂಪಾಯಿ ಖರ್ಚಲ್ದ ಒಂದು ಹಾಕಿ ಇಟ್ಕೊಂಡು ಒಂದು ವೇಳೆ ಅದು ಆಯಿಲ್ಲ ನಿಮ್ದರದು ಇದು ಮಾಡ್ಲಕ್ಕ.
ಇದಾಕಿ ಆಯ್ತಾ? ಲೇಡಿ ಹಾಕೊಂಡು ಕೊಡುದಾ? ಹಾಂ, ಒಂದು ಹೆಸರು ಇದು ಮಾಡ್ಲಕ್ಕಲ್ಲ.
ಹೌದು,
ಒಂಬತ್ತು ನಾನು ಹೇಳ್ದೆ ಎಂಟು ಅಂದದ್ದು, ಎಂಟು ಅಂದ ಎಷ್ಟು?
ಒಂಬತ್ತು ಆಗ್ತಿಲ್ಲ, ಒಂಬತ್ತು ಅಂತೆ ಆ ಮಕ್ಕಳಿಗೆ ಬರ್ತೇನೆ.
ಯಾರು? ಹಾಂ,
ಐದು ಆರು ಮಕ್ಕಳು ಅಲ್ಲ, ನಮ್ಮ ನಂದಿಕೇಶ್ವರ ನಿಮ್ಗೆ ಗೊತ್ತಿತ್ತು.
ಎಲ್ಲರೂ ಗೊತ್ತೈತೆ. ಹಾಂ ಹಾಂ ಸರಿ ಮಣಿ.
ಹೌದು ಹೌದು, ಮಣಿಯ, ಸತ್ಯ, ನಾಗ ಎಲ್ಲ ಇದ್ದ ನಮ್ಮಲ್ಲೇ ಕೊಡ್ತು ಕೆಲವೊಮ್ಮೆ. ನಮ್ಮ ವೈ ವೈದ್ಯವಲ್ಲೇ ಕಳಿಸಿ ವೈದ್ಯಲ್ಲೇ ಕಳಿಸ್ತೀವಿ. ಆರು ನಮ್ಗೆ ಕೊಡುತ್ತೆ. ನಾವು ಆರು ಜನ ಇದ್ದೀವಿ ಅಲ್ಲ, ಈ ಆರು ಎಂಟು ಜನ ಇದ್ದೀವಿ. ನೊಣ ತಿಂದು ಜೊತೆ ಕೆಡು ಹತ್ತು ಲಕ್ಷ ಅಲ್ಲ, ಹತ್ತಲ್ಲ ಅವ್ರ ಕೆಲಸ.
ಹತ್ತು ಲಕ್ಷ ಕೊಡ್ತಾ?
ನಾವಿಲ್ಲಿ ನಮ್ಗೆ ಡಿ ಆರ್ ಎ ಆರ್ ಮತ್ತೆ ಅಲ್ಲಿ ಒಂದು ಲಕ್ಷ ಖರ್ಚಿತ್ತು. ಒಳ ಬಂದ ಆರು ಲಕ್ಷ ಖರ್ಚಿತ್ತು ಕ್ಯಾಂಡಿಡೇಟ್. ಡಿ ಆರ್ ಮತ್ತೆ ಎಕ್ಸಾಮ್ ಅಲ್ಲಿ ಒಂದು ಲಕ್ಷ ಖರ್ಚಿತ್ತು, ಆರು ಲಕ್ಷ ಖರ್ಚಿತ್ತು. ಅವ್ರು ಹೇಳುದು ನಮ್ಗೆ ಆರು ಕೊಡ್ಬೇಕು ಅಂತ ಕಂಡು ಮಾಡಿ ಹೇಳಿ ಹೇಳಿದ್ನೆ ನಮ್ಗೆ. ನಾನು ಅದೇ ನಮಗೆ ನೀವು ಮಾತು ಮಾತಾಡ್ತವ್ರು ನನ್ನ ಮೂರಲ್ಲಿ ಮುಟ್ಟದ ಕಡೆಗೂ ಯಾರ ಅಧ್ಯಕ್ಷ ಕೊಟ್ಟಿದ್ದೀರ ಉತ್ತಮ ಪ್ರಚಾರ ನಮ್ದಾರ ಗೌಪ್ಯತೆ ಇರುತ್ತಲ್ಲ. ನಾನು ಹೀಗೆ ನಿಮ್ದೆಲ್ಲ ನೆನಪಿತ್ತಲ್ಲ ಹಾಗೆಲ್ಲ ಮಾತಾಡಿ ಗೌಪ್ಯತೆ ಕಾಪಾಡಿ ಮಾತಾಡಿ ನಿಮ್ಗೆ ಕೊಡ್ತೇನೆ ಮೇಡಮ್.
ಹೌದೌದು.
ಇವತ್ತು ಕಡೆಗೆ ಹತ್ತಕ್ಕೆ ಹತ್ತು ಫೈನಲ್ ಮಾಡಿ
ಅಂಬ ಹೇಳುತ್ತೆ, ಕಡೆಗೆ ಒಂಚೂರು ಹೆಚ್ಚು ಕಮ್ಮಿ ಮಾಡಿ.
ಮಾಡಿದವರು ನಾವು ಒಂದೇ ಮಾತ ಹತ್ತು ಹತ್ತು ಫೈನಲ್ ಅಕ್ಕ, ಹೌದಾ?
ಹಾ ಹಾ
ನಾನು ಹೇಳುದು ನಾವು ಎಸ್ ಡಿ ಸಿ ನಮ್ಗೆ ಅವ್ರಿಗೆ ಕೊಡ್ತಲ್ಲ, ಐದು ಐದು ಅವ್ರಿಗೆ ಕೊಡ್ತ
ನೀವು ಎಸ್ ಡಿ ಸಿಗೆ ಅಂತ ಬಿಗಿ ನೀವು ಎಂದರಪ್ಪ, ನಾವು ಯಾ ಪಕ್ಷದವ್ರು ಮಾರ್ರೆ. ಹೌದು.
ಪಕ್ಷರೆಲ್ಲ ಸೀಸೆ ಇಲ್ಲ, ಪರಿಕರ ಸೀಸೆ ಇಲ್ಲ.
ಎಂತ ಕಾಣಿ ಒಂಚೂರು ಹೆಚ್ಚು ಕಮ್ಮಿ ಮಾಡಿ ಅಕ್ಕ, ನಾ ಹೇಳಿರ್ತೆ ಅಷ್ಟೇ ಹೇಳಿ.
ಹ್ಮ್ ಹಾಂ ಹ್ಮ್ ಹಾಂ ಅಕ್ಕ ನಾನು ಅದು.